ಕಳ್ಳತನಗಳ ಮಾಡಿ ಒಡಲು ಒರೆಯಲು ಬೇಡ, ಕುಳ್ಳಿರ್ದ ಸ್ಥಳದಿ ಕುತ್ಸಿತವು ಬೇಡ, ಒಳ್ಳೆಯವ ನಾನೆಂದು ಬಲು ಹೆಮ್ಮೆ ಪಡಬೇಡ, ಈ ಬಾಳ್ವೆ ಸ್ಥಿರವೆಂದು ನೀ ನಂಬಿಕೆಡಬೇಡ. ಈ ನಾಡಿಗೆ, ಈ ಭುವಿಗೆ ಆತ್ಮಜ್ಞಾನದ ಬೆಳಕನ್ನು ನೀಡಿರುವ ಎಲ್ಲ ಶರಣ ಸಂತ ಮಹಾಂತ ದಾರ್ಶನಿಕರನ್ನು ಸ್ಮರಣೆ ಮಾಡಿ, ಈ ನಾಡಿಗೆ ಅನ್ನವನ್ನು ನೀಡುವ ಅನ್ನದಾತರನ್ನ, ಈ ನಾಡನ್ನು ರಕ್ಷಣೆ ಮಾಡುವ ಸೈನಿಕರನ್ನು ಸ್ಮರಣೆ ಮಾಡಿಕೊಂಡು, ಲಿಂಗಸೂರು ನಗರದಲ್ಲಿ ಅರವಿಂದ ಆಯುರ್ವೇದ ಸೇವಾಶ್ರಮದ ವತಿಯಿಂದ ಆಯೋಜನೆಗೊಂಡಿರುವ ದಿವಂಗತ ಶ್ರೀ ಡಾಕ್ಟರ್ ರವಿಕುಮಾರ್ ಡಿ ಹೆರೂರವರ ಜನ್ಮದಿನದ ಸ್ಮರಣಾರ್ಥವಾಗಿ ಉಚಿತ ಆರೋಗ್ಯ ತಪಾಸಣೆ ಹಾಗೂ ಉಚಿತ ಔಷಧಿ ವಿತರಣಾ ಸಮಾರಂಭದ ಈ ಒಂದು ಪುಣ್ಯಮಯ ಕಾರ್ಯಕ್ರಮದ ವೇದಿಕೆಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ನಮ್ಮೆಲ್ಲರಿಗೆ ದರ್ಶನ ಆಶೀರ್ವಾದಗಳನ್ನು ಕರುಣಿಸಿರುವ ಕಾಗಿನೆಲೆ ಮಹಾಸಂಸ್ಥಾನ ಕನಕಗುರು ಪೀಠದ ಪರಮಪೂಜ್ಯ ಶ್ರೀ ಸಿದ್ದರಾಮಾನಂದಪುರಿ ಮಹಾಸ್ವಾಮಿಗಳವರ ಅಡಿದಾವರಗಳಲ್ಲಿ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ, ಪೂಜ್ಯ ಮಾವನವರಾಗಿರುವಂತಹ ಚಿದಾನಂದಯ್ಯ ಗುರುವಿನವರ ಅಡಿದಾವರಗಳಲ್ಲಿ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ, ವೇದಿಕೆಯ ಮೇಲೆ ಆಸೀನರಾಗಿರುವ ಇರುವ ಪೂಜ್ಯರಲ್ಲಿ, ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ವೈದ್ಯಶ್ರೀ ದ್ಯಾಮಣ್ಣ ಕೆ ಹೆರೂರವರಲ್ಲಿಯೂ, ಈ ಒಂದು ಸಮಾರಂಭದ ನೇತೃತ್ವವನ್ನು ವಹಿಸಿರತಕ್ಕಂಥ ಶ್ರೀಮತಿ ಡಾಕ್ಟರ್ ನಿರ್ಮಲಾ ವಿ ಕನ್ನಾಳ್ರವರಲ್ಲಿಯೂ, ಡಾಕ್ಟರ್ ಅಕ್ಷಯ್ ಕುಮಾರ್ ಅವರಲ್ಲಿಯೂ ಮತ್ತು ಈ ಸಮಾರಂಭದಲ್ಲಿ ಉಪಸ್ಥಿತರಿರುವ ಕುಮಾರಸ್ವಾಮಿ ಕಸ್ಬಾ ಲಿಂಗಸೂರ್ ವೈದ್ಯರಲ್ಲಿಯೂ ಮತ್ತು ಯುವ ಸ್ಫೂರ್ತಿ ಪ್ರಶಸ್ತಿಗೆ ಭಾಜನರಾಗಿರತಕ್ಕಂಥ ಶ್ರೀ ರಾಜ ಚನ್ನಪ್ಪ ನಾಯಕ ಸುರಪುರ್ ಅವರಲ್ಲಿಯೂ, ಈ ಒಂದೆಲ್ಲ ಕಾರ್ಯಕ್ರಮದ ಆಯೋಜಕರಾಗಿರುವಂತಹ ವೈದ್ಯಶ್ರೀ ಆನಂದ್ ಡಿ ಯರೂರವರಲ್ಲಿಯೂ, ಇಲ್ಲಿ ಸೇರಿರುವ, ಇಲ್ಲಿ ಸಮ್ಮಿಲಿತಗೊಂಡಿರುವ ಎಲ್ಲ ಶರಣ ಶರಣೆಯರಲ್ಲಿ ತಮ್ಮೆಲ್ಲರಲ್ಲಿ ಬೆಳಗುವ ಆ ಶಿವಚೈತನ್ಯಕ್ಕೆ ಶರಣು ಶರಣಾರ್ಥಿಗಳು. ಇವತ್ತು ಬಹಳ ಅಪರೂಪದ ಕಾರ್ಯಕ್ರಮ ಅಂತ ನಾನು ಭಾವಿಸ್ಕೊಳ್ತೇನೆ. ಇವತ್ತು ನಾವು ವೈದ್ಯರನ್ನ ದೇವರಿಗೆ ಹೋಲಿಸ್ತೇವೆ. ವೈದ್ಯೋ ನಾರಾಯಣ ಹರಿಹಿ ಅಂತ ಹೇಳ್ತೀವಿ.
ವಿಡಿಯೋ ಅಂತ ಮಾಡಿಲ್ಲ ಅಣ್ಣ.
ಏನಂದ್ರೆ ವೈದ್ಯರು ಅಂದ್ರೆ ಸಾಕ್ಷಾತ್ ಪರಮಾತ್ಮ ಇದ್ದಂತೆ. ವೈದ್ಯರ ಹತ್ರ ನಾವು ಯಾವಾಗ ಹೋಗ್ತೀವಿ ಅಂತಂದ್ರೆ, ನಮಗೆ ಕಷ್ಟಗಳು ಬಂದಾಗ, ನಮಗ ಆರೋಗ್ಯದಲ್ಲಿ ವ್ಯತ್ಯಾಸವಾದಾಗ ನಾವು ವೈದ್ಯರ ಹತ್ರ ಹೋಗ್ತೀವಿ. ಆ ವೈದ್ಯರು ಏನ್ ಮಾಡ್ತಾರೆ, ನಮ್ಮ ಕಷ್ಟವನ್ನ, ನಮ್ಮ ಅನಾರೋಗ್ಯವನ್ನ ಗುಣಪಡಿಸುವ ಮೂಲಕವಾಗಿ ಅನಾರೋಗ್ಯವಂತ ರೋಗಸ್ಥರನ್ನ ಆರೋಗ್ಯವಂತರನ್ನಾಗಿ ಮಾಡುವಂಥದ್ದು ವೈದ್ಯರ ಕೆಲಸ. ಅದು ಕಾಯಕ.
ಆ ಕಾಯಕಕ್ಕೆ ನಾವೇನು ಅಂದ್ರೆ ಆತನಿಗೆ ದೇವರು ಅಂತ ಕರಿತೀವಿ, ವೈದ್ಯನನ್ನು ದೇವರು ಅಂತ ಕರಿತೀವಿ. ಅಂತಹ ವೈದ್ಯ ವೈದ್ಯರು ಈಗಿನ ಕಾಲದಲ್ಲಿ ರಾಕ್ಷಸರಾಗ್ತಾ ಇದ್ದಾರೆ. ಬಹುತೇಕ ಇವತ್ತು ವೈದ್ಯರೆಲ್ಲರೂ ರಾಕ್ಷಸರಾಗಕತ್ಯಾರ. ಯಾವುದಾದ್ರೂ ಒಬ್ಬ ರೋಗಿ ಆಸ್ಪತ್ರೆಗೆ ಹೋದ್ರ ಅದು ಶರೀರ ಜೀವಂತ ಹೋಗಿರ್ತದ, ಮತ್ತೆ ಶರೀರ ಶವವಾಗಿ ಬರುವಂತ ಪರಿಸ್ಥಿತಿ ಇವತ್ತಿನ ಕಾಲದೊಳಗೆ ಅದ್ಯಾವು. ಇಲ್ಲಿ ರೋಗನೂ ಗುಣಪಡಿಸಕ್ಕಾಗೋದಿಲ್ಲ, ನಮ್ಮಲ್ಲಿರುವಂತಹ ರೊಕ್ಕನೂ ಕೂಡ ಉಳಿಯಂಗಿಲ್ಲ. ಅಂತಹ ಕಾಲಘಟ್ಟದೊಳಗೆ ನಾವು ಬದುಕ್ತಕ್ಕಂತಹ ವ್ಯವಸ್ಥೆ ಇವತ್ತು ನಿರ್ಮಾಣ ಆಗೈತಿ. ಇಂತಹ ಕಾಲದಲ್ಲಿ ಉಚಿತವಾಗಿ ಆರೋಗ್ಯ ತಪಾಸಣೆಯನ್ನು ಮಾಡೋದ್ರ ಜೊತೆಗೆ ಆ ರೋಗಕ್ಕೆ ಬೇಕಾದ ಉಚಿತ ಉಚಿತವಾದಂಥ ಔಷಧಿ ವಿತರಣಾ ಕಾರ್ಯಕ್ರಮವನ್ನ ನಮ್ಮ ಡಾಕ್ಟರ್ ರವಿಕುಮಾರ್ ಅವರ ಹುಟ್ಟುಹಬ್ಬದ ಸ್ಮರಣಾರ್ಥ ಮಾಡುತ್ತಾ ಇದ್ದಾರಲ್ಲ, ನಿಜಕ್ಕೂ ಇದು ಒಂದು ಕಾರ್ಯ ಬಹಳ ಶ್ಲಾಘಿಸುವಂತ ಕಾರ್ಯ. ಇಂಥ ಕಾರ್ಯಕ್ರಮಗಳು ಆಗಾಗ ನಡೀತಾ ಇರಬೇಕು. ಯಾಕೆ ಇದು ನಡಿಬೇಕು ಅಂತಂದ್ರೆ, ವೈದ್ಯರಾಗಿರ್ತಕ್ಕಂಥವ್ರು ರೋಗಿಯ ರೋಗವನ್ನ ಗುಣಪಡಿಸೋದ್ರ ಜೊತೆಗೆ ಮಾನಸಿಕ ಸ್ಥೈರ್ಯವನ್ನು ತುಂಬುವಂತ ಕೆಲಸವನ್ನ ಮಾಡಬೇಕು. ಶಾರೀರಿಕವಾದ ಆರೋಗ್ಯವನ್ನ ಮತ್ತು ಮಾನಸಿಕವಾದ ಆರೋಗ್ಯವನ್ನ ಕಾಪಾಡತಕ್ಕಂಥದ್ದು ಒಬ್ಬ ವೈದ್ಯನ ಕರ್ತವ್ಯವಾಗಿರ್ತದೆ. ಅಂತಹ ವೈದ್ಯರ ಕರ್ತವ್ಯಗಳನ್ನ ಸರಿಯಾದ ರೀತಿಯಲ್ಲಿ ಪರಿಪಾಲನೆ ಮಾಡಿಕೊಂಡು ಬರ್ತಕ್ಕಂಥ ಕೆಲಸವನ್ನ ನಮ್ಮ ಅರವಿಂದ ಆಯುರ್ವೇದ ಸೇವಾಶ್ರಮ ಮಾಡ್ಕೊಂಡು ಬರ್ತಾ ಇದೆ ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಪಡಿಸಿ, ಮತ್ತೊಮ್ಮೆ ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಪೂಜ್ಯರಲ್ಲಿ ತಮ್ಮೆಲ್ಲರಲ್ಲಿ ಶರಣುಗಳನ್ನು ಸಮರ್ಪಣೆ ಮಾಡಿ ನಾನು ಎರಡು ಮಾತುಗಳಿಗೆ ವಿರಾಮ ಕೋರ್ತೇನೆ. ಶರಣು ಶರಣಾರ್ಥಿಗಳು.
ಪೂಜ್ಯರಿಗೆ ಧನ್ಯವಾದಗಳು. ಅದೇ ರೀತಿಯಾಗಿ ಅದೇ ಮಠದ ಇನ್ನೋರ್ವ ಪೂಜ್ಯರು ಆಗಿರುವಂಥ ಪರಮ ಪೂಜ್ಯ ಶ್ರೀ ಚಿದಾನಂದಯ್ಯ ಗುರುವೇ ಶ್ರೀ ಅಮೋಘ ರೇವಣಸಿದ್ಧ ಸಿದ್ದೇಶ್ವರ ಮಠ ತುರ್ವಿಯಾಳ ಅಪ್ಪಾಜಿಯವರು ವೇದಿಕೆಯನ್ನು ಉದ್ದೇಶಿಸಿ ಆಶೀರ್ವಚನವನ್ನು ನೀಡಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ.